ವೀಕ್ಷಕರೇ, ಬಾಂಗ್ಲಾದೇಶ ತಂಡ ಗೆದ್ದ ಬಳಿಕ INDIA ತಂಡಕ್ಕೆ ಹೊಡೆಯಿತು ಬಂಪರ್ ಲಾಟರಿ. ಹೌದು ವೀಕ್ಷಕರೇ, ಫೈನಲ್ ಹಂತಕ್ಕೆ ಎಂಟ್ರಿ ಕೊಟ್ಟ INDIA ಹಾಗೂ AUSTRALIYA ತಂಡ. ವೀಕ್ಷಕರೇ, ನಿನ್ನೆಯ ಪಂದ್ಯದಲ್ಲಿ ಗ್ರೂಪ್ ಸ್ಟೇಜ್ನ ಡಿ ಭಾಗದಲ್ಲಿರುವ ಬಾಂಗ್ಲಾ ಹಾಗೂ ನೆದರ್ಲ್ಯಾಂಡ್ ತಂಡವು ಮುಖಾಮುಖಿಯಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಬಾಂಗ್ಲಾದೇಶ ತಂಡವು ರೋಚಕವಾಗಿ ಇಪ್ಪತ್ತೈದು ರನ್ಗಳ ಗೆಲುವು ಸಾಧಿಸಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಟೂರ್ನಿಯಿಂದ ನೆದರ್ಲ್ಯಾಂಡ್ ತಂಡವು ಹೊರಬಿದ್ದಿದೆ. ವೀಕ್ಷಕರೇ, ಈ ಒಂದು ಸ್ಪೋರ್ಟ್ಸ್ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಾಗಿ ದಯವಿಟ್ಟು ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, I C C T twenty World Cup ಪಂದ್ಯಾವಳಿಯ ಇಪ್ಪತ್ತೇಳನೇ ಪಂದ್ಯದಲ್ಲಿ ಬಾಂಗ್ಲಾ ಹಾಗೂ ನೆದರ್ಲ್ಯಾಂಡ್ ತಂಡವು ಮುಖಾಮುಖಿಯಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಬೀಸಿದ ಬಾಂಗ್ಲಾ ತಂಡವು ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಐವತ್ತೊಂಬತ್ತು ರನ್ ಕಲೆ ಹಾಕಿ ಐದು ವಿಕೆಟ್ ಕಳೆದುಕೊಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಲು ಸಿದ್ಧವಾದ ನೆದರ್ಲ್ಯಾಂಡ್ ತಂಡವು ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಮೂವತ್ತ್ನಾಲ್ಕು ರನ್ ಕಲೆ ಹಾಕಿ ಎಂಟು ವಿಕೆಟ್ ಕಳೆದುಕೊಂಡು ಇಪ್ಪತ್ತೈದು ರನ್ಗಳ ಹೀನಾಯವಾಗಿ ಸೋಲು ಕಂಡಿತು. ವೀಕ್ಷಕರೇ, ಇದರ ಮೂಲಕ ನೆದರ್ಲ್ಯಾಂಡ್ಸ್ ತಂಡವು I C C T twenty World Cup ಪಂದ್ಯಾವಳಿಯಿಂದ ಹೊರಬಿದ್ದಿದ್ದು, ಹಾಗೆ ವೀಕ್ಷಕರೇ, ಬಾಂಗ್ಲಾದೇಶ ತಂಡವು ಡಿ ಗ್ರೂಪ್ನಲ್ಲಿ ಎರಡನೇ ಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದೆ. ಇನ್ನು ವೀಕ್ಷಕರೇ, ಬಾಂಗ್ಲಾದೇಶ ತಂಡವು ಗೆದ್ದ ಬಳಿಕ ಟೀಮ್ INDIA ತಂಡಕ್ಕೆ ಬಂಪರ್ ಲಾಟರಿ ಹೊಡೆದಿದ್ದು, ಹಾಗೆ ವೀಕ್ಷಕರ, ಮುಂಬರುವ ಜೂನ್ ಇಪ್ಪತ್ನಾಲ್ಕರಂದು ಭಾರತ ಹಾಗೂ AUSTRALIYA ತಂಡವು ಮುಖಾಮುಖಿಯಾಗಲಿವೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಿಂದ ಭಾರತ ಹಾಗೂ AUSTRALIYA ತಂಡವು ಇಪ್ಪತ್ನಾಲ್ಕು ಜೂನ್ರಂದು ಸೆಣಸಾಡಲಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯವು ಭಾರತ ತಂಡಕ್ಕೆ ಸೇಡಿನ ಸಮರವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಕಪ್ನಲ್ಲಿ AUSTRALIYA ತಂಡವು ಟೀಮ್ INDIA ತಂಡವನ್ನು ಸೋಲಿಸಿತ್ತು. ವೀಕ್ಷಕರೇ, ಇದೀಗ ಭಾರತ ತಂಡಕ್ಕೆ AUSTRALIYA ತಂಡವನ್ನು ಸೋಲಿಸಿ ಇಲ್ಲಿಂದ ಭಾರತ ತಂಡವು ಫೈನಲ್ಗೆ ಎಂಟ್ರಿ ಕೊಡಬಹುದು. ವೀಕ್ಷಕರೇ, ಇದೊಂದು ಸೇಡಿನ ಸಮರವಾಗಿದ್ದು, ಹಾಗೆ ವೀಕ್ಷಕರೇ, ಮುಂಬರುವ ಜೂನ್ ಇಪ್ಪತ್ನಾಲ್ಕರಂದು ಭಾರತ ಹಾಗೂ AUSTRALIYA ತಂಡವು ಮುಖಾಮುಖಿಯಾಗಲಿವೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್.